ಕಿರಣ್ ಅವರೇ, ಸ್ನೇಹಿತರಾದ ಪ್ರಭಾಕರ್ ಅವರೇ, ನಮ್ಮ ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ಅಗ್ರಹಾರ ಡೈರಿ ಅಧ್ಯಕ್ಷರಾದಂಥ ಗಂಗಾಧರಯ್ಯನವರೇ, ಆತ್ಮೀಯ ಬಂಧುಗಳೇ, ಊರಿನ ಸದಸ್ಯರೇ, ಹೆಚ್ಚಿಗೆ ಹೇಳೋದಕ್ಕೇನೂ ಇಲ್ಲ, ಆದರೂ ಕೂಡ ಒಂದೆರಡು ಮಾತು ಮಾತಾಡಬೇಕಾಗ್ತದೆ. ಕಾಡೇನಹಳ್ಳಿಯಲ್ಲಿ ಯಾವಾಗಲೂ ಕೂಡ ಸುಮಾರು 25 ವರ್ಷಗಳಿಂದ ಕೂಡ ನಮ್ಮ ಒಂದು ಡೈರಿ ಭಾಳ ಚೆನ್ನಾಗಿ ಅತ್ಯುತ್ತಮವಾಗಿ ನಡ್ಕೊಂಡು ಬರ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದನ್ನು ಈ ರೀತಿಯಾಗಿ ನಡೆಸ್ಕೊಂಡ್ ಬರಬೇಕು ಅಂತಂದರೆ ಊರಿನ ಎಲ್ಲ ಜನರ ಒಂದು ಸಹಕಾರ ಭಾಳ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ಡೈರಿವರೆಗೂ ಯಾವುದೇ ರಾಜಕೀಯವನ್ನು ಕೂಡ ಬೆರೆಸದೆ ನಮ್ಮ ಊರಿನಲ್ಲಿ ಡೈರಿಯನ್ನು ಅತ್ಯುತ್ತಮವಾದಂಥ ಮಟ್ಟದ ಕಡೆಗೆ ತೆಗೆದುಕೊಂಡು ಹೋಗೋದಕ್ಕೆ ನೀವೆಲ್ಲ ಕೂಡ ಸಹಕಾರ ಕೊಡ್ತಾ ಇದ್ದೀರಿ. ನಿಮ್ಮ ಸಹಕಾರದಂತೆ ಸುಮಾರು 70 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಬಿಲ್ಡಿಂಗನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಅನೇಕ ಯೋಜನೆಗಳನ್ನು ನಾನು ಹಾಕ್ಕೋಬೇಕು ಅಂತಿದ್ದೀನಿ. ಯಾಕೆಂದರೆ ಮುಂದೆ ಯಾವುದೇ ರೀತಿಯಾದಂಥ ಖರ್ಚುಗಳು ಕೂಡ ಕಡಿಮೆ ಆಗೋದ್ರಿಂದ ನಾನು ಯಾರು ನಮ್ಮ ಸದಸ್ಯರಾಗಿರ್ತಾರೋ, ಯಾರು ಷೇರುದಾರರಾಗಿರ್ತಾರೋ ಅವರ ಷೇರುದಾರರು ಯಾರಾದರೂ ತೀರ್ಕೊಂಡ ಪಕ್ಷದಲ್ಲಿ ನಮ್ಮ ಇದರಿಂದನೇ 5,000 ರೂಪಾಯಿ ಕೊಡಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನನ ತಗೊಳ್ಳೋರಿದ್ದೀವಿ. ಹಾಗೆಯೇ ಯಾರು ಅತಿ ಹೆಚ್ಚಿನ ಹಾಲನ್ನು ನಮಗೆ ಹಾಕ್ತಾರೋ ಅವರಿಗೆ ಮುಂದಿನ ವರ್ಷದಿಂದ ಬಹುಮಾನಗಳನ್ನು ಕೂಡ 1, 2, 3 ಬಹುಮಾನಗಳನ್ನು ಕೂಡ ಮುಂದಿನ ವರ್ಷದಿಂದ ಕೊಡಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.